ಜಗ್ಗೇಶ್ ಅವ್ರ ಊರು ಸ್ನೇಹಿತರೆ.
ಚಿತ್ರಾನ್ನ ಹಾಕಿದೀನಿ, ಚಟ್ನಿನೂ ಹಾಕಿದೀನಿ, ಇಡ್ಲಿ ಒಂದು ಹಾಕ್ಬೇಕು. ಕಾಲಾವಕಾಶ 5 minutes waiting.
ಎರಡು ಇಡ್ಲಿ, ರೈಸು, ಎರಡು ವಡೆ.
ಹಾಫ್ ಚಿತ್ರಾನ್ನ ಸಿಗ್ತಾ ಇಲ್ಲ ಇಲ್ಲಿ ನೋಡಿ.
ಆಫ್ ಅಲ್ಲಿ ಆಫ್ ಕೇಳ್ತಾ ಇದ್ರ?
ಹಾಫ್ ಅಲ್ಲಿ ಹಾಫು.
ಕ್ವಾರ್ಟ್ರು ಕ್ವಾರ್ಟರ್ ಚಿತ್ರ ಸಿಗ್ತಾ ಇಲ್ಲ.
ಕ್ವಾರ್ಟ್ರು. ಕ್ವಾರ್ಟರ್ ಚಿತ್ರಾನ್ನ ಸಿಗ್ತಾ ಇಲ್ಲ.
ಕ್ವಾರ್ಟರ್ ಸಿಕ್ಕಲ್ಲ. ಫೋನ್ ಮಾಡಿ ಹೇಳಿರ್ತಾರಲ್ಲ ಅಣ್ಣ, ಈಗ ಅವ್ರಿಗೆ ನಾವು ಮಡಿಕೊಂಡಿರ್ತೀವಿ.
ತಿಂಡಿ ಹಾಕ್ಸ್ಕೊಂಡು ಅರ್ಧ ಗಂಟೆ ಆಯಿತು. ವಡೆಗೋಸ್ಕರ ಕಾಲು ಗಂಟೆಯಿಂದ ಕಾಯ್ತಾ ಇದ್ದೀವಿ.
ಏನ?
ಕಾಲು ಗಂಟೆಯಿಂದ ಕಾಯ್ತಿದ್ದೆ ವಡೆಗೆ.
ಬಿಸಿ ಬಿಸಿ ಡೈರೆಕ್ಟು ಬೆಂಕಿಯಿಂದ ತಟ್ಟೆಗೆ.
ಒಂದು ಇಡ್ಲಿ ಕೊಡ್ತಾರೆ, ಇನ್ನೊಂದು ಇಡ್ಲಿ ಕೊಡೋ ಜನ ಜಾಸ್ತಿ ಆಗ್ಬಿಡ್ತಾರೆ. ಅದಕ್ಕೆ ಎರಡು ಸತಿ ಆಕ್ಷನ್ ಬಿಟ್ಟಿದ್ದೀನಿ.
ಅದು ಎಳ್ಳಿಕಾಯಿ ಚಿತ್ರಾನ್ನ ನೋಡಿ, ಅದಕ್ಕೆ ಅಡಿಟ್ ಆಗ್ಬಿಟ್ಟವ್ರೆಲ್ಲ. ತಿಪ್ಟೂರಿಂದ ಯಡೂರ್ ತಕಲುವೆ ಹೈವೇ, ಮುಂದಕ್ಕೆ ನಂಗೆ ಗೊತ್ತಿಲ್ಲ, ಮುಂದಕ್ಕೆ ನಾನು ಹೋಗಿಲ್ಲ.
ಹಾ ಹಾ, ತಿಪಟೂರು ಯಡೂರು ಹೈವೇ.
ಆದ್ರೆ ನಾನು ಜರ್ನಿ ಹೋಗಿರೋದೇ ಕಮ್ಮಿ.
ಈ ಕಲ್ಪವೃಕ್ಷ ನಾಡು ತುಮಕೂರಿಗೆ ಬಂದೆ, ತುಮಕೂರು ಜಿಲ್ಲೆ ತಿಪಟೂರು ಹತ್ರ ಬಂದೆ. ಹಸುವಾಗ್ತಾ ಇದೆ, ಏನಾದರೂ ಒಂದು ಒಳ್ಳೆ ಉಪಹಾರ, ಬ್ರೇಕ್ಫಾಸ್ಟು, ಟಿಫನ್ನು ಮಾಡೋಣ ಅಂತಂದ್ರೆ ನಮ್ಮ ಸ್ನೇಹಿತರು ಹೇಳಿದ್ರು, ಇಲ್ಲಿ ಪಕ್ಕದಲ್ಲಿ ನಾಗರಘಟ್ಟದಲ್ಲಿ ಒಂದು ಹೋಟ್ಲಿದೆಪ್ಪ ಪರಂ, ಹೋಗು.
4 ಶೀಟ್ ಅರ್ಧ ಬರ್ಧ ತಿಂದಿರೋರು ಇಡ್ಲಿ ಹಾಕ್ಸ್ಕೊಳ್ಳಿ ಮಗ.
ಈ ಹೋಟೆಲ್ ಸ್ನೇಹಿತರೆ ನೀವು ನೋಡೋಕೆ ಅಷ್ಟು ಚಿಕ್ಕದಾಗಿದೆ, ಬಹಳ ಪುಟ್ಟು ಹೋಟ್ಲು, ಒಳಗಡೆ ಬೆಳಕೇ ಇಲ್ಲ ಸ್ನೇಹಿತರೆ, ಪೂರ್ತಿ ಹೊಗೆ ತುಂಬಿಕೊಂಡಿರುತ್ತೆ. ಪಾಲಾಕ್ಷಣ್ಣ ಮತ್ತೆ ಪ್ರೇಮ ದಂಪತಿಗಳು ಸೇರ್ಕೊಂಡು ಕಳೆದ 21 ವರ್ಷಗಳಿಂದ ಇಡ್ಲಿ, ಚಿತ್ರಾನ್ನ, ಚಟ್ನಿ, ವಡೆ ಈ ಮೂರೇ ಐಟಮ್ನ ಮಾಡ್ತಾ ವಿಶ್ವ ಪ್ರಸಿದ್ಧಿ ಗಳಿಸಿದ್ದಾರೆ. ಇಲ್ಲಿಗೆ ಸ್ನೇಹಿತರೆ ಡೈರೆಕ್ಟಾಗಿ ಬಂದರೆ ಫುಡ್ ಸಿಗೋದು ತುಂಬ ಕಷ್ಟ. ಫೋನ್ ಮಾಡಿ ಬುಕ್ ಮಾಡ್ಕೊಂಡ್ ಬರ್ತಾರೆ. ದೊಡ್ಡ ದೊಡ್ಡ ಅಧಿಕಾರಿಗಳು ಎಲ್ಲರೂ ಬರ್ತಾರೆ ಸ್ನೇಹಿತರೆ. ಬೆಂಗಳೂರು, ಯಡಿಯೂರು, ಕುಣಿಗಲ್ಲು ಈ ಕಡೆಯಿಂದೆಲ್ಲ ಫೋನ್ ಮಾಡ್ಕೊಂಡ್ ಬರ್ತಾರೆ. ಇಲ್ಲಿ ವೀಕೆಂಡ್ಸಲ್ಲಿ ತುಂಬ ಜನ ಬರ್ತಾರೆ ಸ್ನೇಹಿತರೆ. ಫೋನ್ ಮಾಡಿ ಬುಕ್ ಮಾಡಿ ಬರ್ಬೇಕಲ್ಲ ಈ ಹೋಟ್ಲಿಗೆ. ಹೇಗಿದೆ ಈ ಹೋಟ್ಲ್ ನೋಡೋಣ ಬನ್ನಿ. ಸ್ವಾಗತ ನಿಮಗೆ ತಿಪಟೂರು ತಾಲೂಕಿಗೆ.
ಹಾಕ್ತೀನಿ ಹಾಕ್ತೀನಿ ಇಲ್ಲ. ನಮ್ಮ ಹೆಸರು ಪ್ರೇಮ. ಇಲ್ಲಿ ಹೋಟ್ಲು ಇಡ್ಲಿ, ಚಿತ್ರಾನ್ನ, ಕಡಲೆಬೇಳೆ ಮಸಾಲೆ ವಡೆ.
ಹಾಂ, ಈಗ ಇದು ವೃತ್ತ ಇರೋದು ಏನನ್ನ?
ಕಡಲೆಬೇಳೆ ಇದು ಅಡಿಗೆ
ವಡೆ. ಈಗ ಈ ಕಾಲದಲ್ಲಿ ತುಂಬ ಮಿಕ್ಸಿ ಗ್ರೈಂಡರ್ ಎಲ್ಲ ಇದೆ.
ಇಲ್ಲ. ಓ, ನಾವು ಹೋಟ್ಲಾಕಿ 21 ವರ್ಷ, 20 ವರ್ಷದಿಂದಲೂ ಕೈಲೇ ರುಬ್ಬೋದು ಅಭ್ಯಾಸ.
ಕೈ ಹ್ಞೂ
ಅವಾಗ ಅಂದರೆ ನಾವು ತೀರಾ ಬಡವರು, ಅವಾಗ ಏನೂ ಇರಲಿಲ್ಲ.
ಹಾಂ,
ಯಾರೋ ನಿಮ್ಮಂಥವ್ರು ಹಿಂಗೆ 5,000 ರೂಪಾಯಿ ಕೊಟ್ಟು ಒಂದು ಪೆಟ್ಟಿಗೆ ಅಂಗಡಿ ಕೊಡ್ಸಿರು.
ಓ,
ಅದ್ರಲ್ಲಿ ನಾವು ಪೆಟ್ಟಿಗೆ ಅಂಗಡಿ ಹಾಕ್ಕೊಂಡು 7 ವರ್ಷ ಇಲ್ಲೇ ಜೀವನ ನಮ್ಮದು.
ಇದೇ ಜಾಗದಲ್ಲಿ ಪೆಟ್ಟಿಗೆ ಅಂಗಡಿ.
ಹ್ಞೂ ನೋಡ್ರಿ, ಅದೇ ಬಚ್ಲು ಕಾಣೋದು.
ಹಾಂ ಹಾಂ ಹಾಂ
ಇಲ್ಲೇ ಜೀವನ ಇದ್ದು 4 ವರ್ಷ ಪೆಟ್ಟಿಗೆ ಅಂಗಡಿಲಿ ಮನಿಕೊಂಡು, 3 ವರ್ಷ ಇಲ್ಲಿ, ಆ ಕಡೆ ಅಲ್ಲಿ ರೂಮು.
ಹ್ಞೂ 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 ಹಾಂ,
ನಮ್ಮ ಹುಡುಗ ಹುಟ್ಟಿದ್ದು ಇಲ್ಲೇ, ಬೆಳೆದದ್ದು ಇಲ್ಲೇ, 9 ತಿಂಗಳು ತಕ.
ನಿಮ್ಮ ಮಗ?
ಹ್ಞೂ,
ಓ, ನಿಮ್ಮ ಮನೆ ಕಮ್ ಹೋಟ್ಲ್ ಇದೆ ಆಗಿತ್ತು.
ಮನೆ ಇರ್ಲಿಲ್ಲ ನಮ್ಗೆ.
ಮನೆಯೇ ಇಲ್ಲ.
ನಮ್ಗೇನು 1 ರೂಪಾಯಿ ದುಡ್ಡು ಇರ್ಲಿಲ್ಲ. ಯಾರೋ ನಿಮ್ಮಂತವ್ರು 4-5 ಸಾವಿರ ರೂಪಾಯಿ ಕೊಟ್ಟು ಒಂದು ಪೆಟ್ಟಿಗೆ ಅಂಗಡಿ ಕೊಡ್ಸಿದ್ದು. ಸುತ್ತ ಟಾರ್ಪಾಲ್ ಇಕ್ಕೊಂಡು ನಾವು ಟಾರ್ಪಾಲ್ ಬಿಟ್ಕೊಂಡು ಇದು ಹೋಟ್ಲು ನಡೆಸ್ತಾ ಇದ್ದು.
ಹ್ಞೂ, ಅಲ್ಲೇ ಅಲ್ಲೇ ಮಲ್ಕೊಳ್ಳೋದು, ಅಲ್ಲೇ ಇರೋದು.
ಕಮ್ಮಿ ಕಮ್ಮಿ ಕಮ್ಮಿ. ಹ್ಞೂ, ಅಲ್ಲೇ ಮಲಿಕೊಳ್ಳೋದು.
ಆಮೇಲೆ ನಾವು ಆಮೇಲೆ ಯಾರೋ ಹಿಂಗೆ ಕಲ್ಲು ಇಂಥವು ಕಲ್ಲು ತಂದು ಹಾಕಿರು ಮಲಗಡ್ತಾರು ಅವ್ರು ಲಕ್ಕಪ್ಪ ಅಂತ.
ಹಾಂ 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 ಹಾಂ
ಅವ್ರು ಹಾಕಿದ್ಮೇಲೆ ಆಮೇಲೆ ಒಂದು ಗೋಡೆ ಕಟ್ಕೊಂಡು ಸುತ್ತ.
ಹ್ಞೂ ಹ್ಞೂ
ಅವಾಗ ಪಾಪ ಅವ್ರು ಎಲ್ಲಾರು ಒಂದ್ ಸ್ವಲ್ಪ ಸ್ಪಂದಿಸಿರು ಅಧಿಕಾರಿಗಳು.
ಹಾಂ ಹಾಂ ಹಾಂ
ಪಾಪ ಅವ್ರನ್ನು ನಾವೇನು ಅನ್ನೋದಲ್ಲ.
ಹಾಂ ಹಾಂ.
ಅವತ್ತು ಅವ್ರು ಸ್ಪಂದಿಸ್ಲಿಲ್ಲ ಅಂದ್ರೆ ನಮಗೂ ಕಷ್ಟ ಆಯ್ತು ಜೀವನ.
ಈ 21 ವರ್ಷ ಆಯ್ತು ಇವ್ರು ಮಾಡಿ.
21 ವರ್ಷ ಈಗ ಇಷ್ಟು ಹೆಸರುವಾಸಿ. ಏನಿದ್ರೆ ಹಿಂಗ್ ತಿನ್ನಕ್ ಬಂದವ್ರೆಲ್ಲ ಹುಡುಗ್ರು ಅವೇ ಹಿಂಗ್ ವಿಡಿಯೋ ಮಾಡಿ ಬಿಟ್ಟು ಬಿಟ್ಟು ಪ್ರಚಾರ ಮಾಡಿರೋದ್ ಬಿಟ್ರೆ.
ಹ್ಞೂ ಹ್ಞೂ ಫೋನ್ ಮಾಡ್ಕೊಂಡ್ ಬರ್ತಾರಲ್ಲ, ಹೆಂಗೆ ಇಷ್ಟು ಡಿಮ್ಯಾಂಡ್ ಹೇಗೆ ಬಂತು?
ಅದೇ ಫೋನ್ ಈಗ ನೀ ಬತ್ತೀಯ, ಇನ್ನೊಬ್ರಿಗೆ ಹೇಳಿರ್ತೀಯ, ಅವ್ರು ಬರ್ತಾರೆ, ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ, ಹಂಗೆ ಹೇಳ್ ಕಳ್ಸಿ ಫೋನ್ ನಂಬರ್ ತಗೊಂಡ್ ಹೋಗ್ತಾರ, ಫೋನ್ ಮಾಡ್ತಾರೆ.
ಹ್ಞೂ ಹ್ಞೂ ಪೂರ್ತಿ ರುಬ್ಬು ಇಟ್ಕೊಳ್ಳಲ್ಲ, ಯಾವಾಗ ಎಷ್ಟೆಷ್ಟು ಬೇಕೋ ಅಷ್ಟೇ ರುಬ್ತೀರಾ?
ಇಲ್ಲ, ಪೂರ್ತಿ ರುಬ್ಕೊಂತಾರೆ. ಇವತ್ತು ನಮ್ಮ ಮನೆಯವ್ರಿಗೆ ಬ್ಯುಸಿಯಾಗಿ ಬೇಗ ಬಂದ್ರಲ್ಲ ಜನಗಳು ಗಿರಾಕಿ, ಅಲ್ಲಿ ಬಿಟ್ರಲ್ಲ, ಮಿಕ್ಕಿದ್ ನಾನ್ ರುಬ್ಬಿದೀನಿ.
ಹ್ಞೂ
ಅವರೇ ರುಬ್ಕೊಂತಾರೆ. ಅವರು ಅಂದ್ರೆ ನಾವು ಅಂದ್ರೆ ಒಂದ್ ಸ್ವಲ್ಪ ಸಣ್ಣಗ್ ರುಬ್ಬಿಡ್ತೀವಿ, ನಮ್ಮನೆಯವ್ರ ಹಂಗ್ ಸಣ್ಣಗ್ ರುಬ್ಬಲ್ಲ, ಸ್ವಲ್ಪ ದಪ್ಪ ದಪ್ಪಗ್ ರುಬ್ತಾರೆ.
ಹ್ಞೂ ಹ್ಞೂ ಹ್ಞೂ
ದಪ್ಪ ದಪ್ಪಗಾದ್ರೆ ವಡೆ ಚೆನ್ನಾಗಿರುತ್ತೆ ಅಂತ.
ಹ್ಞೂ ಹ್ಞೂ.
ಅದು ಒಂದ್ ಸ್ವಲ್ಪ ಇತ್ತಲ್ಲ, ನಾನ್ ರುಬ್ದೆ ಅಷ್ಟೇ.
ಹಾಂ ಸರ್,
ಕೊಟ್ಟೆ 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 ಮಗ.
ಈ ಚಟ್ನಿನೂ ಕೈಲಿ ರುಬ್ಬೋದಾ ನೀವು?
ಚಟ್ನಿನೂ ಕೈಲೇ ರುಬ್ಬೋದು.
ಏನೇನು ಚಟ್ನಿ ಮಾಡ್ತೀರಿ?
ಇದು ಕಡಲೆ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಉಪ್ಪು ಅಷ್ಟೇ, ಇನ್ನೇನು ಹಾಕಲ್ಲ.
ಹಾಂ ಹ್ಞೂ. ಓಹೋ,
ಇಷ್ಟೇ. ಚಿತ್ರಾನ್ನ, ಇಡ್ಲಿ, ಕಡಲೆಬೇಳೆ ಮಸಾಲೆ ವಡೆ ಅಷ್ಟೇ. ಬೇರೆ ಐಟಮ್ಸು ಚಿತ್ರಾನ್ನ ನೋಡ್ದಂಗೆ ಓಡಲ್ಲ. ಅದು ಎಳ್ಳಿಕಾಯಿ ಚಿತ್ರಾನ್ನ ನೋಡು, ಅದರಿಂದ ಅದಕ್ಕೆ ಅಡಿಟ್ ಆಗ್ಬಿಟ್ಟವ್ರೆಲ್ಲ. ಮೆಣಸಿನ್ಕಾಯಿ ಘಾಟು ಉರಿತಾವ್ರೆ, ಚಿತ್ರಾನ್ನಕ್ಕೋಸ್ಕರನೇ ಬರ್ತಾರೆ.
ನೋಡಿ ಅಲ್ಲೇ ವಡೆ ರೆಡಿ ಆಗ್ತಾ ಇದೆ.
ಬೇಯ್ತೈತೆ.
270.
ಫೋನ್ ಮಾಡಿ ಎಲ್ಲಿಂದಲೋ ಬಂದಿರ್ತಾರೆ, ಮೈಸೂರಿಂದಲೋ ಬೆಂಗಳೂರಿಂದಲೋ.
ಇನ್ನೂ 10 ರೂಪಾಯಿ ಚಿಲ್ಲರೆ ಇಲ್ಲ ಅಷ್ಟೇ. ವಾಟರ್ ನೀರು ವಾಟರ್ ಕೊಡೋಣ.
ತಿಂಡಿ ಹಾಕ್ಸ್ಕೊಂಡು ಅರ್ಧ ಗಂಟೆ ಆಯಿತು, ವಡೆಗೋಸ್ಕರ ಕಾಲು ಗಂಟೆಯಿಂದ ಕಾಯ್ತಾ ಇದ್ದೀವಿ.
ಏನ
ಕಾಲು ಗಂಟೆಯಿಂದ ಕಾಯ್ತಿದ್ದೆ ವಡೆಗೆ.
ಚಿತ್ರಾನ್ನ ಹಾಕ್ಸ್ಕೊಂಡು, ಬಟ್ ಏನೇ ಆಗಲಿ ಬಿಟ್ಟೋಗಲ್ಲ
ಹ್ಞೂ, ಚಿತ್ರಾನ್ನ ಹಾಕ್ಸ್ಕೊಂಡು ತುಂಬ ತುಂಬ ಅರ್ಧ ಗಂಟೆ ತಿಂದೋಯ್ತೀವಿ, ಬಿಟ್ಟು ಹೋಗಲ್ಲ. ನಾವು ಇಲ್ಲಿಂದ ಮೈಸೂರಿಂದ ಬಂದಿರೋ ತಿಂಡಿಗೋಸ್ಕರನೇ.
ಅಂಥದ್ದು. ಎಷ್ಟು ದೂರ ಆಗುತ್ತೆ?
ಇಲ್ಲಿಂದ 40 ಕಿಲೋಮೀಟ್ರ್ ಆಗುತ್ತೆ.
ಹಾಂ
40 ಕಿಲೋಮೀಟ್ರ್ ತಿಂಡಿ ತಿನ್ನಕ್ಕೆ ಬಂದಿರೋದು ಇಲ್ಲಿಗೆ.
ಸರ್ ವಾರಕ್ಕೊಂದ್ಸಲಿ ಬರ್ತೀವಿ ನಾವು ತಿಂಡಿಗೆ ಇಲ್ಲಿಗೆ.
ಹಾಂ
ಇವರು ಅರ್ಧ ಗಂಟೆ ಲೇಟ್ ಆಗಲಿ, ನಾವೆಲ್ಲರೂ ಕುಂತ್ಕೊಂಡು ಕಾಯ್ದು ತಿಂದ್ಬಿಟ್ಟೆ ಹೋಗೋದು, ಹಂಗೆ ಹೋಗಲ್ಲ. ಇದು ಚಿತ್ರಾನ್ನ ಹಾಕ್ಸ್ಕೊಂಡು ಅರ್ಧ ಗಂಟೆ ಆಯಿತು, ವಡೆ ಈಗ ರೆಡಿ ಆದ್ವಲ್ಲ, ಈಗ ತಿಂತೀವಿ, ಇನ್ನೂ ಎರಡು ತಿಂತೀವಿ, ನಾಲ್ಕು ತಿಂತೀವಿ. ಇದು ಈ ಥರ ನಾವು ವಡೆನ ಎಲ್ಲೂ ನೋಡೇ ಇಲ್ಲ. ಈ ಥರ ಚಿತ್ರಾನ್ನ ನಾವು ಯಾವತ್ತೂ ತಿಂದಿಲ್ಲ, ನಮ್ಮ ಮನೆಗಳಲ್ಲೂ ನಾವು ತಿಂದಿಲ್ಲ.
ನಾನು ನೀನು ಹೋದೇನ ಅನ್ಸುತ್ತೆ, ನಿನಗೆ ಕೊಟ್ಟಿದ್ದೇನೆ.
ಆ ಥರ ನೀಟಾಗಿ ಮಾಡ್ತಾರೆ. ಗ್ಯಾಸ್ಟ್ರಿಕ್ಕು ತೇಗೇನೋ ಬರಲ್ಲ ಇಲ್ಲಿ, ಸೋಡಾ ಗಿಡ ಏನೂ ಹಾಕಲ್ಲ ಇವರು. ನೀಟಾಗಿರೋ ತಿಂಡಿ, ದುಡ್ಡೇನು ಜಾಸ್ತಿ ಜಾಸ್ತಿ ಅಂತ ಆಡಲ್ಲ, ಕಮ್ಮಿ ದುಡ್ಡು.
ಹಾಂ ಹಾಂ ಹಾಂ. ನಿಮ್ದು ಮೂಲ ಯಾವ ಊರಕ್ಕ?
ನಮ್ದು ಗಂಡ ಮನೆ ಇದು.
ಹಾಂ, ನಾಗರಘಟ್ಟ.
ನಂದು ತವ್ರ ಮನೆ ಚಿಕ್ಕನಾಯಕನಹಳ್ಳಿ ತಾಲೂಕು.
ಚಿಕ್ಕನಾಯಕನಹಳ್ಳಿ ತಾಲೂಕು.
ಹ್ಞೂ.
Okay okay. ಈ ಫೀಲ್ಡ್ಗೆ ಹೆಂಗೆ ಬಂದ್ರಿ, ಹೋಟ್ಲ್ ಫೀಲ್ಡ್ಗೆ?
ಈ ಫೀಲ್ಡ್ಗ ಹಿಂಗೆ ನಾವು ಹೇಳಿಲ್ವಾ, ಮನೆ ಇಲ್ದಲ್ಲೇ ಕೂತಿದ್ವಲ್ಲ, ತಿಂಡಿ ತಿನ್ಬೇಕಾರೆ ಏನೋ ದೇವರು ಆಲೋಚನೆ ಕೊಟ್ಟ, ಇವರು ಹೋಟ್ಲು ಮಾಡೋಣ ಅಂದರು, ಹ್ಞೂ ಮಾಡೋಣ ಅಂದರು, ಇದ್ರ ಮೇಲೆ ಮಾಡಿದ್ರು.
ಹ್ಞೂ ಹಾಂ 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 ಹಾಂ. ಬಟ್ ಇದೆಲ್ಲ ಎಲ್ಲಿ ಕಲ್ತಿದ್ರಿ? ಹೋಟ್ಲು ಮಾಡೋದು ಏನಾರು ಕಲಿಬೇಕು ಅಂತಾರಲ್ಲ, ಪ್ರಾಕ್ಟೀಸು ಟ್ರೈನಿಂಗು?
ಇಲ್ಲ, ಕಲ್ತಿಲ್ಲ. ಆಮೇಲೆ ಇದು ಹೋಟ್ಲರ್ ಮನೆ ಅಂತಲೇ ಹೆಸರು. ಇವ್ರ ಅಪ್ಪನೂ ಹೋಟ್ಲು ಮಾಡ್ತಿದ್ರು. ನಾವು ಹೋಟ್ಲರ್ ಮನೆಯವರು ಅಂದರೆ ಗೊತ್ತಾಗೋದು ಅಡ್ರೆಸ್ಸು, ನಮ್ಮೂರು ಮನೆ ಆದ್ರೂ.
ಹಾಂ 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 ಹಾಂ
ಇವರು 4 ಜನ ಗಂಡು ಮಕ್ಳು, 3 ಜನ ಹೆಣ್ಮಕ್ಳು.
ಹಾಂ.
ಹ್ಞೂ, ಹೋಟ್ಲರ್ ಮನೆಯವ್ರ ಹೆಸ್ರು ಹೇಳಿದ್ರೆ ಗೊತ್ತಾಗೋದು.
ಇದು ಹೈವೇನಾ ಅಕ್ಕ? ಇದು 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 ಹೈವೇನಾ?
ತಿಪ್ಟೂರಿಂದ ಯಡೂರು ತಕಲುವೆ ಹೈವೇ.
ಹಾಂ
ಮುಂದಕ್ಕೆ ನಂಗೆ ಗೊತ್ತಿಲ್ಲ, ಮುಂದಕ್ಕೆ ನಾನು ಹೋಗಿಲ್ಲ.
ಹಾಂ. ತಿಪಟೂರು ಯಡೂರು ಹೈವೇ
ಆದರೆ ನಾನು ಜರ್ನಿ ಹೋಗಿರೋದೇ ಕಮ್ಮಿ,
ಓಡಾಡಿರೋದು. ಸೊ ಹೋಟ್ಲು ಹೋಟ್ಲು ಹೋಟ್ಲು.
ಎಲ್ಲೂ ಹೋಗಿಲ್ಲ. ಹಾಂ, ಹೋಟ್ಲು ಮನೆ ಬಿಟ್ಟರೆ ನಾನು ಯಾವ ಸಂಬಂಧಕ್ಕೂ ಹೋಗಿಲ್ಲ, ಬಿಟ್ಟು ಹೋಗಕ್ಕೂ ಆಗಲ್ವಲ್ಲ.
ಹಾಂ, ನಿಮ್ಮ ಹೋಟ್ಲು?
ಮತ್ತೆ ನಮ್ಮ ಅಕ್ಕ ಬರಲಿಲ್ಲ ಅಂತ ಬೈಕಂತಾಳೆ. ಈಗ ನಾವು ಹೋಟ್ಲು ಬಿಟ್ಟು ಹೋಗಲ್ಲ, ಒಬ್ರು ಹೋಟ್ಲು ಮಾಡೋಕ್ಕೂ ಆಗಲ್ಲ, ಏನು ಮಾಡೋದು, ಸಿಟ್ಕಂತಾರೆ.
ಹಾಂ ಹಾಂ. ಈಗ ಬೆಳಗ್ಗೆ ಎಷ್ಟು ಗಂಟೆ ಶುರು ಆಗುತ್ತೆ ನಿಮ್ಮ ಹೋಟ್ಲು?
ನಮ್ದ ಇವರು ಬೇಗ ಬರ್ತಾರೆ 5 ಗಂಟೆಗೆಯಾ.
ಹಾಂ
ನಾನು ಬರೋದು ನಮ್ಮ ಹುಡುಗ ಸ್ಕೂಲಿಗೆ ಕಳಿಸಿ 8 ಗಂಟೆಗೆ ಬರ್ತೀನಿ.
ಹಾಂ.
8 ಗಂಟೆಗೆ ಬಂದು 10 ಗಂಟೆ ತನಕಲೂ ಇರ್ತೀವಿ ಲಾಸ್ಟ್ವರೆಗೂ.
ಆಮೇಲೆ ಮಧ್ಯಾಹ್ನ ಊಟ?
ಮಧ್ಯಾಹ್ನ ಊಟ ಮಾಡಲ್ಲ ಇವಾಗ, ಊಟ ಓಡಲ್ವಲ್ಲಣ್ಣ, ಅಲ್ಲಿಂದ ಪೆಟ್ರೋಲ್ ಇಕ್ಕೊಂಡು ಊಟಕ್ಕೂ ಬರ್ತಾರ, ತಿಂಡಿಗೆ ಬರ್ತಾರೆ.
ಹಾಂ ಹಾಂ
ನಾವು ಯೋಚನೆ ಮಾಡ್ಬೇಕಲ್ವ ಎಲ್ಲ.
ಹಾಂ. ಸೊ ಒಟ್ಟು ನಿಮ್ಮ ನಾಷ್ಟ ಮಾತ್ರ, ಮಧ್ಯಾಹ್ನ ಇಲ್ಲ, ಸಾಯಂಕಾಲ ಇಲ್ಲ?
ಹ್ಞೂ, ನಾಷ್ಟ ಇಲ್ಲ ಮಾಡಲ್ಲ, ಸಾಯಂಕಾಲ ಮಾಡೋದೇ ಇಲ್ಲ ಬಿಡು, ಸವಾಸ್ ಬೇಡ.
ಓಕೆ ಓಕೆ. ಈಗ ನಿಮ್ಗೆ ಒಬ್ಬ ಮಗನಾ?
ಈಗ ಫೋನ್ ಮಾಡ್ತೀನಿ ಅಂತ ಇಲ್ಲ ಮಾಡ್ತೀನಿ
ಹಾಂ ಹ್ಞೂ, ಒಬ್ಬನೇ ಮಗ ಅಣ್ಣ.
ಏನು ಮಾಡ್ತಾರೆ ಅವರು?
ಆಗ್ಲೇ ಫೋನ್.
ಅವನು ಈಗ SLC. ನಾನು ಹುಟ್ಟಿದ್ದು ಲೇಟು, 10 ವರ್ಷಕ್ಕೆ ಹುಟ್ಟಿದ್ದು.
ಆಯ್ತು ಆಯ್ತು.
ಅವ್ರು ಅರ್ಧ ಬರ್ಧ ತಿಂದಿರೋರ್ಗೆ ಹಾಕಲಿ, ಸುಮ್ಮನೆ ಕೈ ಹೊಡಿಸ್ಕೊಳ್ಳೋದು ಬೇಡ ಅವರು.
ಯಾಕೆ ಹೊಗೆ ಇಲ್ಲಿ ಹುಡುಗ?
ಗ್ಯಾಸು ಐತೆ ಅಣ್ಣ, ಮೆಣಸಿನ್ಕಾಯಿ ಅಷ್ಟೇ, ಅದರಲ್ಲೆಲ್ಲ ಬೇಗ ಆಗಲ್ಲ ಸುಮ್ಮನೆ. ಹ್ಞೂ, ಮಾಡೋಕ್ಕಾಗಲ್ಲ ಅಷ್ಟು ಬೇಗ.
ಹಾಂ ಹಾಂ. ಏನು ಸರ್, ಆಫ್ ಆಫ್ ಇದ್ರೆ ಸಿಗ್ತಾ ಇಲ್ಲ ನಿಮಗೆ?
ಹಾಫ್ ಚಿತ್ರಾನ್ನ ಸಿಗ್ತಾ ಇಲ್ಲ ಇಲ್ಲಿ ನೋಡಿ, ಆ ಥರ ಬೆನಿಫಿಟ್ ಇಲ್ಲಿ.
ಒಪ್ಕೊಂಡಿರ್ತೀವಲ್ಲ,
ಆಫ್ ಸಿಗ್ತಾ ಇಲ್ಲ?
ಹಾಫೇ ಸಿಗ್ತಾ ಇಲ್ಲ ಈಗ.
ಆಫಲ್ಲಿ ಆಫ್ ಕೇಳ್ತಾ ಇದ್ದೀರಾ?
ಹಾಫಲ್ಲಿ ಹಾಫು ಕ್ವಾಟ್ರು ಕ್ವಾಟ್ರ್ ಚಿತ್ರಾನ್ನ ಸಿಗ್ತಾ ಇಲ್ಲ.
ಕ್ವಾಟ್ರು ಕ್ವಾಟ್ರು ಚಿತ್ರ ಸಿಗ್ತಾ ಇಲ್ಲ.
ಕ್ವಾಟ್ರ್ ಸಿಕ್ಕಲ್ಲ. ಆಮೇಲೆ ಫೋನ್ ಮಾಡಿ ಹೇಳಿರ್ತಾರಲ್ಲ ಅಣ್ಣ, ಈಗ ಅವ್ರಿಗೆ ನಾವು ಮಡಿಕೊಂಡಿರ್ತೀವಿ. ಅವ್ರು ಎಲ್ಲಿಂದಲೋ ಈಗ ಬೆಂಗಳೂರಿಂದ ಬಂದಿರ್ತಾರೆ, ಹೊಸ್ಕೊಂಡ್ ಬಂದಿರ್ತಾರೆ. ಇಲ್ಲಿಂದ ಅಂದರೆ ಮನ್ಸಿಗೆ ಬೇಜಾರಾಗುತ್ತೆ ಅವ್ರಿಗೆ, ಅದು ಬೇಜಾರು ಮಾಡಬಾರ್ದು. ಇಲ್ಲೇರು ಅಂದರೆ ಇನ್ನೊಂದು ದಿವಸ ಬರ್ತಾರೆ, ಅದು ಕಾಯಂ.
ಕೊಟ್ಟೆ ಕೊಟ್ಟೆ, ತೆಗಿತೆ ತೆಗಿ.
ಇಲ್ಲಿ ಈ ಹೋಟ್ಲಲ್ಲಿ ನೋಡಿ, ಇಲ್ಲಿ ನಿಂತಿರೋ ಕಸ್ಟಮರ್ಸ್ ಎಲ್ಲ ಒಂದು ರೌಂಡ್ ತೊಗೊಂಡಿದ್ದಾರೆ. ಒಂದು ರೌಂಡ್ ತೊಗೊಂಡು ಸೆಕೆಂಡ್ ರೌಂಡ್ಗೆ ಆ್ಯಕ್ಚುಲಿ ವೆಯ್ಟ್ ಮಾಡ್ತಾರೆ. ಒಂದು ರೌಂಡ್ಗೆ ಹಾಕಿ ಅವ್ರು ಮತ್ತೆ ಫ್ರೆಶ್ ಆಗಿ ಬಿಸಿಯಾಗಿ ಹಾಕಿರೋದು. ಅದನ್ನು ಕೊಡೋವರೆಗೂ ನಿಂತು ನೋಡಿ. 15 ಮಿನಿಟ್ಸ್ ಆಯ್ತಾ ಸರ್? 15 ನಿಮಿಷ ಆಯ್ತು ಅವರು ಬಂದು ನಿಂತು. ನೋಡಿ, ಸೆಕೆಂಡ್ ರೌಂಡ್ ಕಾದು ನಿಂತು ತಿಂದು ಹೋಗ್ತಾರೆ ನೋಡಿ ಅವರು. ಬಿಸಿ ಬಿಸಿ ಡೈರೆಕ್ಟು ಬೆಂಕಿಯಿಂದ ತಟ್ಟೆಗೆ.
ಇದು ತಣ್ಣಗಾದ್ರೂ ತಿನ್ನಲ್ಲ, ಇದು ತಣ್ಣಗಿರೋ ಕೊಟ್ಟಿದೀಯಾ ಅಂತಾರೆ.
ಹಾಂ ಹಾಂ
ಅವಾಗ ಏನು ಮಾಡೋದು, ಕಾಯ್ತೀನಿ ಕೊಡು ಅಂತಾರೆ.
ಹಾಂ, ಕಾಯ್ತಾರೆ.
ಹ್ಞೂ ಹ್ಞೂ, ಕಾಯ್ತಾರೆ, ಕಾಯಿ ಬಿಸಿ ಕೊಡೋ ತಕಲು ಕಾಯ್ತಾರೆ.
ಭೀಮಣ್ಣ ಅಲ್ಲ, ಬಾಲ
ಯಾವ್ದೋ ಒಂದು ಹೇಳು.
ಅಂತೂ ನಿಮ್ದು ಫುಲ್ ಮುಗೀತಾ? ಕೊನೆಗೆ ಫುಲ್ ಆಯ್ತಾ ನಿಮ್ಮದು? ಪಕ್ಕ ಸೂಪರ್.
ಹೆಂಗೋ ಇಡ್ಲಿ ಸಿಕ್ಬಿಡ್ತು.
ಏ ಒಳ್ಳೆ ಲಾಟ್ರಿ ಹೊಡೆದಂಗೆ ಆಡ್ತಾ ಇದ್ದೀರಾ?
ಓ, ಇದು ಅದಕ್ಕೆ ಎರಡು ಹಾಕ್ಸ್ಬಿಟ್ಟೆ ಒಂದೇ ಸರಿ. ಇಲ್ಲ, ಏನಾಗುತ್ತೆ ಅಂದ್ರೆ ಒಂದ್ ಇಡ್ಲಿ ಕೊಡ್ತಾರೆ, ಇನ್ನೊಂದು ಇಡ್ಲಿ ಕೊಡೋ ಜನ ಜಾಸ್ತಿ ಆಗ್ಬಿಡ್ತಾರೆ.
ಹಾಂ, ಒಟ್ಟಿಗೆ ಖುಷಿ.
ಅದಕ್ಕೆ ಎರಡು ಒಂದೇ ಸತಿ ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ. ತಿಂಡಿ ಸಿಗ್ತಲ್ಲ ಅನ್ನೋ ಖುಷಿ.
ಸ್ನೇಹಿತರೆ, ಇಲ್ಲಿ ಏನು ಗೊತ್ತಾ, ಇಲ್ಲಿ ಇಡ್ಲಿ ಮತ್ತು ಚಿತ್ರಾನ್ನ ಸಿಗಬೇಕು ಅಂದರೆ ತುಂಬ ಟೈಮ್ ಬೇಕಿಲ್ಲಿ. ಮೊದಲೇ ಫೋನ್ ಮಾಡಿ ಬುಕ್ ಮಾಡಬೇಕು, ಕರೆಕ್ಟಾಗಿ ಆ ಸ್ಲಾಟ್ಗೆ ಬರಬೇಕು. 10 ಗಂಟೆಗೆ ಬುಕ್ ಮಾಡಿ 9 ಗಂಟೆಗೆ ಬಂದರೆ 1 ಅವರ್ ಕಾಯ್ದೆ ವಿಧಿ ಇಲ್ಲ ನಿಮ್ಗೆ ಇಲ್ಲಿ. ಹಾಗಾಗಿ ಅಣ್ಣ ಹೇಳಿದ್ರು ನೋಡಿ, 10 ಗಂಟೆಗೆಲ್ಲ ನಿಮಗೆ 33 10 ಗಂಟೆಗೆಲ್ಲ ನಿಮ್ಗೆ ಹೇಳಿದ್ದು, 10 ಗಂಟೆಗೆ ಬರಬೇಕು, 9:45 ಕೊಡಲ್ಲ ಅವರು. ಕರೆಕ್ಟ್ ಟೈಮ್ ಸ್ಲಾಟ್ ಇದೆ ಅವ್ರಿಗೆ ಆ ಥರ. ಮತ್ತು ಇಲ್ಲಿ ಕಸ್ಟಮರ್ಸ್ನ ಅವ್ರು ನೆನ್ಪಿಟ್ಕೊಂಡಿರೋದು ಮೊಬೈಲ್ ನಂಬರ್ ಮೂಲಕ. ಹಾಂ, 33ನಾ, 555 12ನಾ, ಈ ಥರ ಲಾಸ್ಟ್ 2 ನಂಬರ್ ನೆನ್ಪಿಟ್ಕೊಂಡಿರ್ತಾರೆ ಪಾಲಾಕ್ಷಣ್ಣ.
ಚಟ್ನಿ ಖಾರ ಐತೆ, ಖಾರ ಇದ್ರು ನೋ ಪ್ರಾಬ್ಲಮ್.
ಹಾಂ,
ಇದು ಲೈಕ್ ಮಾಡ್ತಾರೆ ಖಾರನ ತಿನ್ನಬೇಕು ಅಂತ.
ಬಂತು ಇನ್ನೊಂದು ಕಾಲು.
ಕೊಡ್ತೀನಿ ಬರ್ತೀನಿ ಬರ್ತೀನಿ. ಇಡ್ಲಿ ಹಾಕಿಲ್ಲ, ಹಾಕೊಡ್ತೀನಿ. ಈಗ ಬಾಸ್ಗೆ ಹಾಕ್ತಾ ಇದ್ದೀನಿ. ಹಾ, 15 ಇಡ್ಲಿ ಹಾಕ್ತೀನಿ. ಚಿತ್ರಾನ್ನ ಹಾಕಿದ್ದೀನಿ, ಚಟ್ನಿನೂ ಹಾಕಿದ್ದೀನಿ.
ಚಟ್ನಿ ಚಟ್ನಿ ಹಾಕ್ಬೇಕು ಅದಕ್ಕೆ.
ಇಡ್ಲಿ ಒಂದು ಹಾಕ್ಬೇಕು. ಕಾಲಾವಕಾಶ 5 ಮಿನಿಟ್ಸ್ ವೇಟಿಂಗ್ ಲಿಸ್ಟ್.
ನೋಡಿದ್ರಾ, ಯಾರೋ ಇಡ್ಲಿ ಆರ್ಡರ್ ಮಾಡೋರೆ, 5 minutes waiting list.
ಈಗ ಕೊಡ್ತೀರ ನಿಧಾನ.
ಇವ್ರನ್ನ ಇಟ್ಕೊಂಡ್ರು ಕಾಯಮಾಗಿ.
ಚಟ್ನಿ ತಿನ್ಬಕ್ ಬರಲ್ಲ ಯಾರುವೆ, ಇವೆಲ್ಲ ನಾನೇ ನೋಡ್ಕೊಂಡಿನಿ. ಏನ್ ಗೊತ್ತಾ, ಫಸ್ಟ್ಗೆಲ್ಲ ತಿಂದಿರೆ ಕೈ ಉರಿಯುತ್ತಲ್ಲ, ಅದ್ರಿಂದ ಚಟ್ನಿ ತಿನ್ಬಕ್ ಬರಲ್ಲ.
ಹ್ಞೂ ಹಾಂ
ಇನ್ನೇನಾರ ಮಾಡ್ತೀವಿ, ತಟ್ಟೆ ತೊಳಿತೀವಿ ಅಂತಾರೆ. ತಟ್ಟೆ ತೊಳೆಯಕ್ ಅಲ್ಲಿ ಎಲ್ಲ ಯೂಸ್ ಅಂಟ್ರು.
ಹಾಂ,
ಅದ್ರಿಂದ ಇನ್ನು ಮಿಕ್ಕಿದ್ದೆಲ್ಲ ನಾನೇ ನೋಡ್ಕೊಂತೀನಿ.
ಯಾವ್ದು ವಡೆ ಕೊಡತ್ಲಾಗೆ 20 ರೂಪಾಯಿನು.
ತಿಪಟೂರು.
ಏನು ನಿಮ್ಮ ಹೆಸರು?
ಪ್ರಮೀಳಾರಾಣಿ ಅಂತ.
ಎಷ್ಟು ದೂರ ನಿಮ್ಮ ತಿಪಟೂರಿಗೆ?
ಇಲ್ಲಿಗೆ 8 ಕಿಲೋಮೀಟ್ರು.
8 ಕಿಲೋಮೀಟ್ರು. ಏನು 8 ಕಿಲೋಮೀಟ್ರ್ ಬಂದು ಇಡ್ಲಿ ತಿಂತೀರಲ್ಲ?
ಇಲ್ಲಿ ನ್ಯಾಚುರಾಗಿರುತ್ತೆ, ಎಲ್ಲ ಒಲೇಲಿ ಮಾಡ್ತಾರೆ, ಕಲ್ಲಲ್ಲಿ ರುಬ್ತಾರೆ. ಹಾಗಾಗಿ ಇಲ್ಲಿ ಬಂದು ಆರ್ಡ್ರ್ ಮಾಡಿ ತಿಂದು ಹೋಗ್ತೀವಿ.
ಆರ್ಡ್ರ್ ಬೇರೆ ಮಾಡಬೇಕು,
ಆರ್ಡ್ರ್ ಮಾಡಿದ್ರೇ ಸಿಗೋದು, ಸಿಗೋದಿಲ್ಲ.
ಡೈರೆಕ್ಟ್ ಬಂದರೆ
ನಿಮ್ಗೆ ಎಷ್ಟು ಬೇಕೋ, ಎಷ್ಟು ಪ್ಲೇಟ್ ಬೇಕೋ, ಎಷ್ಟು ಚಿತ್ರಾನ್ನ ಬೇಕು ಅಂತ ಆರ್ಡ್ರ್ ಮಾಡಿರ್ತೀವಿ, ಅವಾಗ ಇಟ್ಟಿರ್ತಾರೆ. ಇವಾಗ ತುಂಬ ಕಾಯಬೇಕು.
ಹಾಂ
ಈಗ ಆರ್ಡ್ರ್ ಆಗಿರೋದೆಲ್ಲ ಹೋದ್ಮೇಲೆ ನಮಗೆ ವೆಯ್ಟ್ ಮಾಡಿದರೆ ಸಿಗುತ್ತೆ.
ಸಿಗುತ್ತೆ.
ಭಾನುವಾರ ಮಾತ್ರ ರಜಾ.
ಒಂದೇ ಒಂದು ಪ್ಲೇಟ್ ಹಾಕೊಡೋಣ.
ಬರೋಣ ಬರೋಣ, ಎರಡು ಇಡ್ಲಿ, ಆ ರೈಸು, ಎರಡು ವಡೆ.
70.
ಏನಣ್ಣ?
ಅವ್ರೇನು ಎಷ್ಟೊಂದು ಚೆಕ್ ಮಾಡಲ್ಲ.
ಹಾಂ
ನಮ್ದು ಇಂಥ ತಿಂಡಿ ಇಷ್ಟು ತಿಂದಿದ್ದೀವಿ ಅಂದ್ರೆ ಅಷ್ಟು ಅಮೌಂಟ್ ಕೇಳ್ತಾರೆ.
ಹಾಂ, ಎಷ್ಟೊಂದು ಲೆಕ್ಕ ಹಾಕಲ್ಲ.
ನಾವು ಹೇಳಿದಾಗ ಲೆಕ್ಕ.
ಹಾಂ,
ಈ ಹೋಟ್ಲು ಅಂದರೆ ತುಂಬ ಹೆಸರುವಾಸಿಯಾಗಿದೆ. ತುಂಬ ಎಲ್ಲದು ಕೈನಲ್ಲೇ ರುಬ್ತಾರೆ, ಒಲೆನಲ್ಲೇ ಬೇಯಿಸ್ತಾರೆ, ತುಂಬ ಶುಚಿಯಾಗಿ ರುಚಿಯಾಗಿ ಕೊಡ್ತಾರೆ. ಕಡೂರು ಅರಸೀಕೆರೆಯಿಂದ ಬರ್ತಾರೆ ಇಲ್ಲಿ ತಿಂಡಿಗೆ.
ಎಷ್ಟು ದೂರ ಆಗುತ್ತೆ ಇಲ್ಲಿಗೆ?
ಸುಮಾರು 70 80 ಕಿಲೋಮೀಟ್ರ್ ಆಗುತ್ತೆ.
70-80 ಕಿಲೋಮೀಟ್ರು.
ಆರ್ಡ್ರ್ ಮಾಡ್ತಾರೆ, ಫೋನ್ ಮಾಡಿ ಬೆಳಗ್ಗೆನೆ ಇವರಿಗೆ ತಿಂಡಿ ಬೇಕು, 5 ಸೀಟ್ ನನಗೆ ಅಂತೇಳಿ ಆರ್ಡ್ರ್ ಮಾಡಿ ಎಲ್ಲ ಮಾಡ್ತಾರೆ. ಕ್ಯೂನಲ್ಲಿ ನಿಂತ್ಕೊಂಡು ತಿಂಡಿ ತಿಂತಾರೆ ಈ ಚಿಕ್ಕ ಹೋಟ್ಲಲ್ಲಿ ಲೆಕ್ಕ ಹಾಕಿ.
ದಿವಸಕ್ಕೆ 10,000 ರೂಪಾಯಿ ವ್ಯಾಪಾರ ಆಗುತ್ತೆ ಇಲ್ಲಿ. ನಾನು ಬೆಳಗ್ಗೆನೇ 7 ಗಂಟೆಗೆ ಫೋನ್ ಮಾಡಿದ್ದು ಇಲ್ಲಿ ತಿಂಡಿ ಬರ್ತೀನಿ ಅಂತೇಳಿ. ಫೋನ್ ಮಾಡೇ ಬರ್ಬೇಕು ಇಲ್ಲಿ. ಫೋನ್ ಮಾಡಿ ಬರಲ್ಲ ಅಂತಂದರೆ ಕೊನೆ ಅವ್ರಿಗೆಲ್ಲ ಆದಮೇಲೆ ನಿಮ್ಗೆ ಲಾಸ್ಟ್ಗೆ ತಿಂಡಿ.
ಏ ಸಿಕ್ತು ಸಿಕ್ತು, ಲಾಟ್ರಿ ಲಾಟ್ರಿ. ಅಪ್ಪ ನೋಡಿ ಇಲ್ಲಿ ಇವತ್ತು ನಮ್ಮ ನಾಗರಘಟ್ಟದ ಹೋಟ್ಲಲ್ಲಿ ನನಗೆ ಇವತ್ತು ಇಡ್ಲಿ ಸಿಕ್ಬಿಡ್ತು, ಚಟ್ನಿ ಸಿಕ್ಬಿಡ್ತು ಇವತ್ತು. Seriously lottery. ಅಯ್ಯೋ ಇನ್ನೊಂದು ಸಿಕ್ಬಿಡ್ತು, ಫುಲ್ ಲಾಟ್ರಿ ಇವತ್ತು. ಈಗ ಸುಮಾರು 10 ಗಂಟೆ ಸ್ನೇಹಿತರೆ. ನೋಡಿ ನಮ್ಮ ಮುಂದೆ ಆ ಎರಡು ಹಾಫ್ ಆಫ್ ಎರಡು ಇಡ್ಲಿ ಇದೆ. ಇದನ್ನ ಸಿಗಕ್ಕೆ ನಮ್ಗೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕಾಯಿತು. ಒಳ್ಳೇದಾಗ್ಲಿ ಈ ಕುಟುಂಬಕ್ಕೆ. ನೋಡಿ ಆ ದಂಪತಿಗಳು ಎಷ್ಟು ಬೆವರು ಸುರಿಸಿ ದುಡಿತಾ ಇದ್ದಾರೆ. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಹಾಗಾಗಿ ಬೆವರು ಸುರಿಸಿ ದುಡಿತಾ ಇದ್ದಾರೆ. ಅದೇ ಅವ್ರ ಪಾಲಿಗೆ ಬಂಗಾರ ಆಗ್ತಾ ಇದೆ. ದುಡಿಯುವ ಎಲ್ಲ ಶ್ರಮಿಕರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ, ತುಂಬ ಚೆನ್ನಾಗಿದೆ ಇಡ್ಲಿ ಮತ್ತು ಎಳ್ಳಿಕಾಯಿ ಚಿತ್ರಾನ್ನ. ನೀವು ಈ ಕಡೆ ತಿಪಟೂರು ಕಡೆ, ಯಡಿಯೂರು, ಕುಣಿಗಲ್ ಕಡೆ ಬಂದರೆ ಬನ್ನಿ. ತಿಪಟೂರು ಮತ್ತು ಯಡಿಯೂರು ಹೈವೇ ಇದು ಸ್ನೇಹಿತರೆ. ಯಡಿಯೂರಿಂದ ನೀವು ತಿಪಟೂರು ಕಡೆ ಹೊರಟ್ರೆ ಸಿಗುತ್ತೆ ಇದು. ಈ ರಸ್ತೆ ನಾಗರಘಟ್ಟ ಲೊಕೇಶನ್ ಹಾಕೊಳ್ಳಿ, ಲೊಕೇಶನ್ ಕೂಡ ಸಿಗುತ್ತೆ. ಸೊ ಹಾಗಾಗಿ ವಡೆ ಅಣ್ಣ thank you. ಅಯ್ಯೋ ಅವರೇ ಪಾಲಕ್ಷಣ್ಣ, ಡಬಲ್ ಲಾಟ್ರಿ ಡಬಲ್ ಲಾಟ್ರಿ ಇವತ್ತು ನಮಗೆ ವಡೆನೂ ಸಿಕ್ಬಿಡುತ್ತೆ ನಮಗೆ ಎರಡೆರಡು ವಡೆ.